ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ರೈತರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಹೌದು ಸ್ನೇಹಿತರೆ, ಇಲ್ಲಿ ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸರ್ಕಾರದಿಂದ 90%ರಷ್ಟು ಸಬ್ಸಿಡಿ ಸಿಗುತ್ತಿದೆ. ಹೌದು ಸ್ನೇಹಿತರೆ, ರೈತರು ಈ ಕೃಷಿ ಯಾಂತ್ರೀಕರಣ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ ತಮ್ಮ ಹೊಲ ಗದ್ದೆಗಳಲ್ಲಿ ಟ್ರ್ಯಾಕ್ಟರ್, ಟಿಲ್ಲರ್, ಇನ್ನೂ ಅನೇಕ ಯಂತ್ರೋಪಕರಣಗಳ ಖರೀದಿಗೆ 90%ರಷ್ಟು ಸಬ್ಸಿಡಿಯನ್ನು ಪಡೆಯಬಹುದು. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ರಾಜ್ಯದ ಪ್ರತಿಯೊಬ್ಬ ರೈತ ಕೂಡ ಈ ಕೃಷಿ ಯಾಂತ್ರೀಕರಣ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ ತಮ್ಮ ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸರ್ಕಾರದಿಂದ 90%ರಷ್ಟು ಸಬ್ಸಿಡಿಯನ್ನು ಪಡೆಯಲು ಅರ್ಜಿ ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನೇನು, ಅರ್ಹತೆ ಏನು, ಅರ್ಜಿ ಸಲ್ಲಿಸುವುದು ಹೇಗೆ, ಹಾಗೆಯೇ ಈ ಕೃಷಿ ಯಾಂತ್ರೀಕರಣ ಸ್ಕೀಮ್ನ ಮೂಲಕ ಯಾವೆಲ್ಲ ಮೆಷಿನರೀಸ್ಗಳಿಗೆ 90%ರಷ್ಟು ಸಬ್ಸಿಡಿ ಸಿಗುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ರೈತರಾಗಿದ್ದು ಅಥವಾ ರೈತರ ಮಕ್ಕಳಾಗಿದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂತದ್ದು. ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹೌದು ಸ್ನೇಹಿತರೆ, ಇಲ್ಲಿ ರೈತರು ತಮ್ಮ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಲು ಇತ್ತೀಚಿನ ದಿನಗಳಲ್ಲಿ ಕೃಷಿ ಕಾರ್ಮಿಕರ ಸಂಖ್ಯೆಯೂ ಕೂಡ ಕಡಿಮೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಪ್ರತಿಯೊಬ್ಬ ರೈತರು ಕೂಡ 90%ರಷ್ಟು ಸಬ್ಸಿಡಿಯನ್ನು ಕೊಡುತ್ತಿದ್ದಾರೆ. ಹೌದು ಸ್ನೇಹಿತರೆ, 2001-2ರಲ್ಲಿ ಕೇಂದ್ರ ಪ್ರಾಯೋಜಿತ ಕೃಷಿ ಯಾಂತ್ರೀಕರಣ ಸ್ಕೀಮನ್ನು ಕೇಂದ್ರ ಸರ್ಕಾರವು ಲಾಂಚ್ ಮಾಡಿದ್ರು. ಈ ಸ್ಕೀಮ್ ಮೂಲಕ ಕೇಂದ್ರ ಸರ್ಕಾರ 25%ರಷ್ಟು ಸಬ್ಸಿಡಿಯನ್ನು ಕೊಡ್ತಿದ್ದಾರೆ. ಹಾಗೆಯೇ ರಾಜ್ಯ ಸರ್ಕಾರನೂ ಕೂಡ 2002, 2003ರಲ್ಲಿ ರಾಜ್ಯ ಸರ್ಕಾರವು ತನ್ನ ಪಾಲಿನ 25%ರಷ್ಟು ರೈತರಿಗೆ ಕೊಡುವ ಮೂಲಕ ಒಟ್ಟಾರೆ ರೈತರಿಗೆ ಪ್ರತಿಯೊಬ್ಬ ರೈತ ಕೂಡ 5 ಲಕ್ಷಕ್ಕಿಂತ ಕಡಿಮೆ ಬೆಲೆಯ ಕೃಷಿ ಉಪಕರಣಗಳನ್ನು ಪರ್ಚೇಸ್ ಮಾಡಲು 50%ರಷ್ಟು ಸಬ್ಸಿಡಿ ಸಿಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ರೈತರಿಗೆ 90%ರಷ್ಟು ಸಬ್ಸಿಡಿ ಸಿಗುತ್ತಿದೆ. ಹಾಗಾದರೆ ಈ ಕೃಷಿ ಯಾಂತ್ರೀಕರಣ ಸ್ಕೀಮ್ಗೆ ಯಾವೆಲ್ಲ ರೈತರು ಅರ್ಜಿಯನ್ನು ಹಾಕಬಹುದು, ಡಾಕ್ಯುಮೆಂಟ್ಸ್ಗಳು ಏನು ಬೇಕು ಎನ್ನುವ ಮಾಹಿತಿಯನ್ನು ನೋಡೋಕ್ಕಿಂತ ಮುಂಚೆ ರೈತರಿಗೆ ಈ ಕೃಷಿ ಯಾಂತ್ರೀಕರಣ ಸ್ಕೀಮಿಂದ ಸಿಗುವಂತಹ ಬೆನಿಫಿಟ್ಸ್ಗಳು ಏನಪ್ಪಾ ಅಂದ್ರೆ, ಇಲ್ಲಿ ಕೃಷಿ ಯಾಂತ್ರೀಕರಣ ಸ್ಕೀಮ್ನ ಅಡಿಯಲ್ಲಿ ಯಾವೆಲ್ಲ ಕೃಷಿ ಯಂತ್ರೋಪಕರಣಗಳಿಗೆ ಸಬ್ಸಿಡಿ ಸಿಗುತ್ತೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ಪವರ್ ಟಿಲ್ಲರ್, ಭೂಮಿ ಉಳುಮೆ ಮಾಡುವ ಮಿಷಿನ್, ಬಿತ್ತನೆ ಮತ್ತು ಅಂತರ ಬೇಸಾಯಕ್ಕೆ ಯೂಸ್ ಮಾಡುವಂತಹ ಕೃಷಿ ಯಂತ್ರೋಪಕರಣಗಳು, ಸಣ್ಣ ಟ್ರ್ಯಾಕ್ಟರ್ ಅಂದ್ರೆ 25 PTO HP ವರೆಗೆ ಇರುವಂತಹ ಸಣ್ಣ ಟ್ರ್ಯಾಕ್ಟರ್, ಡೀಸೆಲ್ ಪಂಪ್ ಸೆಟ್ಗಳು, ಟ್ರ್ಯಾಕ್ಟರ್, ಟಿಲ್ಲರ್, ಹಾಗೆಯೇ ಎಂಜಿನ್ ಚಾಲಿತ ಸಸ್ಯ ಸಂರಕ್ಷಣಾ ಉಪಕರಣಗಳು ಮತ್ತು ಕೃಷಿ ಯಂತ್ರೋಪಕರಣಗಳಿಗೆ ಈ ಸ್ಕೀಮ್ನ ಅಡಿಯಲ್ಲಿ 90%ರಷ್ಟು ಸಬ್ಸಿಡಿ ಸಿಗುತ್ತೆ. ಅಂದರೆ 5 ಲಕ್ಷಕ್ಕಿಂತ ಕಡಿಮೆ ಇರುವ ಕೃಷಿ ಯಂತ್ರೋಪಕರಣಗಳನ್ನು ಪರ್ಚೇಸ್ ಮಾಡುವ ರೈತರಿಗೆ, ಅಂದರೆ ನೋಂದಾಯಿತ ರೈತ ಗುಂಪುಗಳಿಗೆ ಹಾಗೂ ಅಂದರೆ 5 ಲಕ್ಷಕ್ಕಿಂತ ಕಡಿಮೆ ಇರುವ ಕೃಷಿ ಯಂತ್ರೋಪಕರಣಗಳಿಗೆ ಈ ಸ್ಕೀಮ್ನ ಮೂಲಕ 90%ರಷ್ಟು ಸಬ್ಸಿಡಿ ಸಿಗುತ್ತೆ. ಯಾವೆಲ್ಲ ರೈತರು ಈ ಸ್ಕೀಮ್ಗೆ ಅರ್ಜಿನ ಹಾಕಬಹುದು ಅಂದ್ರೆ ನೋಂದಾಯಿತ ರೈತ ಗುಂಪುಗಳಿಗೆ ಹಾಗೂ ಎಲ್ಲ ತರಹದ ಕೃಷಿ ಉಪಕರಣಗಳನ್ನು ಬಾಡಿಗೆ ಆಧಾರಿತ ಸೇವಾ ಕೇಂದ್ರಗಳಿಗೆ. ಇದರಿಂದ ರೈತರು ತಮಗೆ ಬೇಕಾದ ಸಮಯದಲ್ಲಿ ಅವಶ್ಯವಿರುವ ಕೃಷಿ ಯಂತ್ರೋಪಕರಣಗಳನ್ನು ಬಾಡಿಗೆ ರೂಪದಲ್ಲಿ ಪಡೆದುಕೊಂಡು ಅವರ ಆರ್ಥಿಕ ಮಟ್ಟವನ್ನು ಸುಧಾರಿಸಿಕೊಳ್ಳಬಹುದಾಗಿದೆ ಸ್ನೇಹಿತರೆ. ಸೊ ಹಾಗೆಯೇ ಇಲ್ಲಿ ರೈತರಿಗೆ ಎಷ್ಟು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ, ಎಷ್ಟು ಹಣ ಸಿಗುತ್ತೆ ಅಂದರೆ 90% ಅಥವಾ 1 ಲಕ್ಷದವರೆಗೆ ಸಬ್ಸಿಡಿ ಅಮೌಂಟ್ ಸಿಗುತ್ತೆ. ಅಂದರೆ ಸಾಮಾನ್ಯ ರೈತರಿಗೆ 50%ರಷ್ಟು ಸಹಾಯಧನ ಸಿಗುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 90%ರಷ್ಟು ಸಹಾಯಧನ ಸಿಗುತ್ತೆ ಸ್ನೇಹಿತರೆ. ಸೊ ಹಾಗಾದರೆ ಈ ಸ್ಕೀಮ್ಗೆ ಅರ್ಜಿ ಹಾಕಲು ಇರಬೇಕಾದ ಅರ್ಹತೆಗಳು ಏನು, ಮಾನದಂಡಗಳು ಏನು ಅಂದರೆ ಸ್ನೇಹಿತರೆ, ಇಲ್ಲಿ ರಾಜ್ಯದ ಎಲ್ಲ ತಾಲೂಕಿನ ಎಲ್ಲ ವರ್ಗದ ರೈತರು ಈ ಸ್ಕೀಮ್ನ ಬೆನಿಫಿಟ್ಸ್ ಅನ್ನು ಪಡೆದುಕೊಳ್ಳಬಹುದು. ನಂತರ ಈ ಸ್ಕೀಮ್ನ ಮೂಲಕ ವೈಯಕ್ತಿಕ ರೈತರು, ಜಂಟಿ ಕೃಷಿ ಗುಂಪುಗಳು, ಹಾಗೆಯೇ ನೋಂದಾಯಿತ ರೈತ ಸಹಕಾರ ಸಂಘದ ರೈತರು ಈ ಸ್ಕೀಮ್ಗೆ ಅರ್ಜಿ ಸಲ್ಲಿಸಬಹುದು. ಹಾಗೆಯೇ ಇಲ್ಲಿ ರೈತರು ಕನಿಷ್ಠ 1 ಎಕರೆ ಕೃಷಿ ಭೂಮಿಯನ್ನು ಹೊಂದಿರಬೇಕು. ಅಂತವರು ಮಾತ್ರ ಕೃಷಿ ಯಂತ್ರೋಪಕರಣ ಸ್ಕೀಮ್ಗೆ ಅರ್ಜಿನ ಹಾಕಿ 90%ರಷ್ಟು ಸಬ್ಸಿಡಿ ಅಮೌಂಟ್ ಅನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಹಾಗೆಯೇ ಅರ್ಜಿದಾರರು ಕರ್ನಾಟಕದ ನಿವಾಸಿ ಆಗಿರಬೇಕು, ಹಾಗೆಯೇ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರಬೇಕು, ಹಾಗೆಯೇ ಜಮೀನು ಅಥವಾ RTC ಫಲಾನುಭವಿಯ ಹೆಸರಲ್ಲಿ ಇರಬೇಕು, ಹಾಗೆಯೇ ರೈತರಿಗೆ ಗುರುತಿನ ಸಂಖ್ಯೆ ಅಂದರೆ FID ಇರಬೇಕು, ಹಾಗೆಯೇ ರೈತನ ಹೆಸರಲ್ಲಿ ಬ್ಯಾಂಕಿನ ಅಕೌಂಟ್ ಇರಬೇಕು. ಸೊ ಈ ರೀತಿಯಾಗಿ ಅರ್ಹತೆ ಇರುವ ರಾಜ್ಯದ ಪ್ರತಿಯೊಬ್ಬ ರೈತ ಕೂಡ ಈ ಸ್ಕೀಮ್ ಅರ್ಜಿ ಹಾಕಿ 50%ರಿಂದ 90ರಷ್ಟು ಸಬ್ಸಿಡಿ ಅಮೌಂಟ್ ಅನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಹಾಗಾದ್ರೆ ಈ ಸ್ಕೀಮ್ಗೆ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನಪ್ಪಾ ಅಂದ್ರೆ ರೈತನ ಆಧಾರ್ ಕಾರ್ಡ್ ಅಥವಾ ವೋಟರ್ ID ಅಥವಾ ಸರ್ಕಾರದಿಂದ ನೀಡಿದ ಯಾವುದೇ ಗುರುತಿನ ID, ನಂತರ ಅಡ್ರೆಸ್ ಪ್ರೂಫ್ ಅಂದರೆ ರೇಷನ್ ಕಾರ್ಡ್, ಯುಟಿಲಿಟಿ ಬಿಲ್ ಅಥವಾ ನಿವಾಸವನ್ನು ಸಾಬೀತುಪಡಿಸುವ ಯಾವುದೇ ಅಧಿಕೃತ ದಾಖಲೆ ಬೇಕಾಗುತ್ತೆ. ನಂತರ ಭೂ ಮಾಲೀಕತ್ವದ ಪುರಾವೆ ಅಂದರೆ ಭೂ ಮಾಲೀಕತ್ವ ದಾಖಲೆ ಅಥವಾ ಭೂ ಕಂದಾಯ ರಸೀದಿಗಳು, RTC ಅಥವಾ ಪಹಣಿಗಳು, ಈ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ನಂತರ ಬ್ಯಾಂಕಿನ ಪಾಸ್ಬುಕ್. ಸೊ ಆ ಬ್ಯಾಂಕಿನ ಪಾಸ್ಬುಕ್ನಲ್ಲಿ IFSC ಕೋಡು, ಹೆಸರು, ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿರಬೇಕು. ಯಾಕೆಂದರೆ ಇದೇ ಬ್ಯಾಂಕಿನ ಪಾಸ್ಬುಕ್ಗೆ ಸಹಾಯಧನ ಅಮೌಂಟು ಸೆಂಡ್ ಆಗುವಂಥದ್ದು. ರೈತರಿಂದ ಒಂದು ಕೊಟೇಶನ್ ಅಂದರೆ ರೈತರು ಯಾವ ಕೃಷಿ ಯಂತ್ರೋಪಕರಣಗಳನ್ನು ಖರೀದಿ ಮಾಡ್ತಾರೋ ಅದಕ್ಕೆ ಸಂಬಂಧಪಟ್ಟಂತೆ ಡಿಸ್ಟ್ರಿಬ್ಯೂಟರಿಂದ ಒಂದು ಕೊಟೇಶನ್, ಆ ಕೊಟೇಶನಲ್ಲಿ ಯಾವ ಮೆಷಿನರಿ, ಅದರ ಹೆಸರು, ರೇಟು ಎಲ್ಲ ಕರೆಕ್ಟಾಗಿ ಎಂಟ್ರಿ ಆಗಿರಬೇಕು. ನಂತರ ಪಾಸ್ಪೋರ್ಟ್ ಅಳತೆಯ ಫೋಟೋಸ್ಗಳು. ಸೊ ಈ ರೀತಿಯಾಗಿ ಇವಿಷ್ಟು ಡಾಕ್ಯುಮೆಂಟ್ಸ್ಗಳು ಈ ಕೃಷಿ ಯಂತ್ರೋಪಕರಣ ಸ್ಕೀಮ್ಗೆ ಅರ್ಜಿ ಹಾಕಲು ಬೇಕಾಗುತ್ತೆ ಸ್ನೇಹಿತರೆ. ಈ ಮಿನಿ ಟ್ರ್ಯಾಕ್ಟರ್ಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಗರಿಷ್ಠ 3 ಲಕ್ಷ ರೂಪಾಯಿ ತನಕ ಸಹಾಯಧನ ಸಿಗಲಿದೆ. ಅದೇ ರೀತಿ ಸಾಮಾನ್ಯ ವರ್ಗದ ರೈತರಿಗೆ 75,000 ರೂಪಾಯಿ ತನಕ ಹಣ ಸಿಗಲಿದೆ. ಹಾಗೆಯೇ ಪವರ್ ಟಿಲ್ಲರ್ ಖರೀದಿಗೆ ಸಾಮಾನ್ಯ ವರ್ಗದ ರೈತರಿಗೆ 50%ರಷ್ಟು ಸಹಾಯಧನ ಸಿಗಲಿದೆ. ಗರಿಷ್ಠ 72,500 ರೂಪಾಯಿ ತನಕ ಹಣ ಸಿಗಲಿದೆ. ಹಾಗೆಯೇ ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 90%ರಷ್ಟು ಸಹಾಯಧನ ಸಿಗಲಿದೆ. ಅಂದರೆ ಗರಿಷ್ಠ 1 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಹಣ ಸಿಗಲಿದೆ. ಹಾಗೆಯೇ ಟ್ರ್ಯಾಕ್ಟರ್ ಚಾಲಿತ MB flow fixed ಸಾಮಾನ್ಯ ವರ್ಗದ ರೈತರಿಗೆ 14,100 ರೂಪಾಯಿ, ರಿವರ್ಸಿಬಲ್ MB ಫ್ಲೋಗೆ 25,800 ರೂಪಾಯಿ ಸಹಾಯಧನ ಸಿಗಲಿದೆ. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ MB ಫ್ಲೋಗೆ 25,830 ರೂಪಾಯಿ ಸಹಾಯಧನ ಸಿಗಲಿದೆ. ರಿವರ್ಸಿಬಲ್ MB ಫ್ಲೋಗೆ 51,300 ರೂಪಾಯಿ ಸಹಾಯಧನ ಸಿಗಲಿದೆ. ಸೊ ಈ ರೀತಿಯಾಗಿ ಕೃಷಿ ಯಾಂತ್ರೀಕರಣ ಸ್ಕೀಮ್ಗೆ ಅರ್ಜಿ ಹಾಕಿ ಪ್ರತಿಯೊಬ್ಬ ರೈತ ಕೂಡ ಯಂತ್ರೋಪಕರಣಗಳ ಖರೀದಿಗೆ ಸರ್ಕಾರದ ಸಿಗುವ ಸಹಾಯಧನವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಹಾಗಾದರೆ ಈ ಕೃಷಿ ಯಂತ್ರೋಪಕರಣ ಸ್ಕೀಮ್ಗೆ ಅರ್ಜಿ ಹಾಕುವುದೆಲ್ಲಿ? ರೈತರು ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯ ವೆಬ್ಸೈಟು raithamitra.karnataka.gov.in ಅದಕ್ಕೆ ಭೇಟಿ ಕೊಟ್ಟು ಅರ್ಜಿ ಸಲ್ಲಿಸಬಹುದು. ಅಥವಾ ಕೃಷಿ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ನ ಕೊಟ್ಬಿಟ್ಟು ನೀವು ಈ ಕೃಷಿ ಯಂತ್ರೋಪಕರಣಗಳಿಗೆ ಅರ್ಜಿಯನ್ನು ಸಲ್ಲಿಸಿ 90%ರಷ್ಟು ಸಹಾಯಧನವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಈ ಮಾಹಿತಿ ರೈತರಿಗೆ ತುಂಬಾನೇ ಅನುಕೂಲ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮೂಲಕ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳಿಗೆ ಕೂಡಲೇ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.